ಹಾಯ್, ನಮಸ್ಕಾರ. ನನ್ನ ಹೆಸರು ವನಜ. ಈಗ ಐದು ಮಾವಿನಕಾಯಿನ ಹುಳಿ ಇರೋ ಮಾವಿನಕಾಯಿ ತೊಗೊಂಡು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಮಾವು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಾಣಲಿಯಲ್ಲಿ ಮೀಡಿಯಮ್ ಇದರಲ್ಲಿ ಇಟ್ಬಿಟ್ಟು ಹುರಿಯೋದಕ್ಕೆ ಇಟ್ಕಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಸಾಸಿವೆ ತೊಗೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಮಾವಿನಕಾಯಿ ನೋಡಿ ಈ ಹದಕ್ಕೆ ಬಂದಿರಬೇಕು. ನುಣ್ಣಗನೂ ಆಗಿರಬಾರ್ದು, ಹಾಗಂತ ಬೇದೇನೂ ಇರಬಾರ್ದು, ಈ ಹದದಲ್ಲಿ ಇರಬೇಕು. ಆವಾಗ ಚೆನ್ನಾಗಿರುತ್ತೆ. ಇವಾಗ ಹುರ್ಕೊಂಡಿರುವಂಥ ಪೌಡ್ರನ್ನ ಸೇರಿಸ್ಕೊಳೋಣ. ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟು, ಸಾಫ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ, ಇವಾಗ ಸ್ವಲ್ಪ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಮೆಣಸಿನ್ಕಾಯನ್ನು ಹುರಿದು ನಾನೇ ಪೌಡ್ರ್ ಮಾಡಿದ್ದೀನಿ, ಖಾರದ ಪುಡಿ ಹಾಕಿಲ್ಲ. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ, ಚೆನ್ನಾಗಿ ಕಲಿಸ್ಕೊಳೋಣ. ನೋಡಿ, ಇನ್ಸ್ಟೆಂಟ್ ಪಿಕ್ಕಲ್ ಅಂತೂ ರೆಡಿ ಆಯಿತು. ಈ ಒಗ್ಗರಣೆನೂ ಅಂತಂತಾರೆ ಇದನ್ನು, ಇನ್ಸ್ಟೆಂಟ್ ಉಪ್ಪಿನಕಾಯಿನೂ ಅಂತಾರೆ. ಈ ಉಪ್ಪಿನಕಾಯಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಸಾರಿಗೆ ಇಲ್ಲ ಬರೀ ಉಪ್ಪಿನಕಾಯಿಯನ್ನೇ ಸೇರಿಸ್ಕೊಂಡು ನಾನು ನೋಡಿ ತುಪ್ಪ ಹಾಕ್ಕೊಂಡು ರೈಸ್ ಜೊತೆ ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಇನ್ಸ್ಟೆಂಟ್ ಈ ಉಪ್ಪಿನಕಾಯಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮುಖಾಂತರ ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸ್ಕೊಡಿ ಸ್ನೇಹಿತರೆ. ಯಾರಿಗೆ ಬಸರಿ ಬಸರಿ ಹೆಂಗಸ್ರು ಯಾರೇ ಇರಲಿ ಬಿಡಿ, ಈ ಥರ ಮಾಡ್ಕೊಂಡು ತಿಂದಾಗ ಅವ್ರ ಬೈಕೆ ತೀರುತ್ತೆ ಅಂತ ಹೇಳ್ಬೋದು. Thank you ಸ್ನೇಹಿತರೆ.